ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಸಂಬಂಧ ಎಲ್ಲಾ ರೀತಿಯ ಪೂರ್ವ ಸಿದ್ಧತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ತಾಲೂಕಿನಲ್ಲಿ ಹನ್ನೆರಡು ಪರೀಕ್ಷಾ ಕೇಂದ್ರಗಳಿಗೆ ಮುಖ್ಯ ಅಧೀಕ್ಷಕರುಗಳನ್ನ ನೇಮಿಸಿಕೊಂಡು ಈ ಬಾರಿ ಪರೀಕ್ಷೆಯನ್ನ ಯಾವುದೇ ಸಮಸ್ಯೆ ಆಗದ ರೀತಿ ನಡೆಸುವಂತೆ ಕ್ರಮ ಜರುಗಿಸಲಾಗಿದೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎಚ್ ಕಾಳಿರಯ್ಯ ತಿಳಿಸಿದರು. ಮದ್ದೂರು ಪಟ್ಟಣದ ಕ್ಷೇತ್ರ ಶಿಕ್ಷಣದ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಎಸ್ಎಸ್ಎಲ್ಸಿ ಪರೀಕ್ಷೆಯು ಮಾರ್ಚ್ ಇಪ್ಪತ್ತೈದರಿಂದ ಮೇ ನಾಲ್ಕರವರೆಗೆ ತಾಲೂಕಿನಲ್ಲಿ ಹನ್ನೆರಡು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೀತಾ ಇದೆ. ಹನ್ನೆರಡು ಪರೀಕ್ಷಾ ಕೇಂದ್ರಗಳಿಗೆ ಮುಖ್ಯ ಅಧ್ಯಕ್ಷರು ಮತ್ತು ಕಸ್ಟೋಡಿಗಳನ್ನ ನೇಮಕ ಮಾಡಲಾಗಿದೆ. ಮುನ್ನೂರೈವತ್ತಕ್ಕಿಂತ ಹೆಚ್ಚು ಪರೀಕ್ಷಾ ಸಾಮರ್ಥ್ಯವಿರುವ ಕೇಂದ್ರಗಳಿಗೆ ಉಪಮುಖ್ಯತೆ ಮಾಡಲಾಗಿದೆ. ಪ್ರತಿ ಪರೀಕ್ಷಾ ಕೇಂದ್ರದಲ್ಲಿ ಇಬ್ಬರು ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ವಿರುದ್ಧದ ಸ್ಥಾನಿಕ ಜಾಗೃತಿ ದಳ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಈಗಾಗಲೇ ಮಂಡಳಿಯಿಂದ ನೀಡಲಾಗಿರುವ ಸೆಂಟರ್ ನಾಮಿನಲ್ ರೋಲ್ಗೆ ಅನುಗುಣವಾಗಿ ವಿದ್ಯಾರ್ಥಿಗಳನ್ನ ಕೊಠಡಿಯವರು ಹಾಸನ ವ್ಯವಸ್ಥೆ ಕೈಗೊಳ್ಳಲಾಗಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆ ಏಪ್ರಿಲ್ ಇಪ್ಪತ್ನಾಲ್ಕರ ಪರೀಕ್ಷಾ ಕೇಂದ್ರಗಳಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾಗಳ ಮೂಲಕ ಪರೀಕ್ಷಾ ಚಟುವಟಿಕೆಗಳನ್ನು ಕೇಂದ್ರೀಕೃತವಾಗಿ ವೀಕ್ಷಣೆ ಮಾಡುವುದಕ್ಕೆ ಸಾಧ್ಯವಾಗುವಂತೆ ಪರೀಕ್ಷಾ ಮಂಡಳಿಯ ಸುತ್ತೋಲೆಯಂತೆ ಕ್ರಮವನ್ನು ವಹಿಸಲಾಗಿದೆ ಅಂತ ತಿಳಿಸಿದರು.
ಅಲ್ಲಿ ಪರೀಕ್ಷಾ ಕೇಂದ್ರದಲ್ಲಿ ನಡೆಯತಕ್ಕಂಥ ಏನ ಪರೀಕ್ಷೆಗಳ ಕಾರ್ಯಗಳನ್ನು ವೀಕ್ಷಿಸುವಂಥ ಒಂದು ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಒಟ್ಟು ನಮ್ಮ ಹನ್ನೆರಡು ಕೇಂದ್ರಗಳಲ್ಲೂ ಕೂಡ ಈ ವ್ಯವಸ್ಥೆಯನ್ನು ನಾವು ಈಗಾಗಲೇ ಕಲ್ಪಿಸಲಾಗಿದೆ. ಎಕ್ಸಾಮ್ ನಡೆಯಲಿಕ್ಕೆ ಸುಗಮವಾಗಿ ಎಲ್ಲ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಈ ಈ ವರ್ಷ ಪ್ರತಿ ಕೊಠಡಿಗಳಲ್ಲೂ ಕೂಡ ನೀರಿನ ವ್ಯವಸ್ಥೆಯನ್ನು ನಾವು ಮಾಡಲಾಗಿದೆ. ಜೊತೆಗೆ ಎಲ್ಲ ಸ್ವಚ್ಛತೆಯನ್ನು ಕೂಡ ನಾವು ತೆಗೆದುಕೊಳ್ಳಲಾಗಿದೆ. ಮುಖ್ಯವಾಗಿ ಈಗ ಈ ವರ್ಷ ಪರೀಕ್ಷೆ ಬರತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಪರೀಕ್ಷೆ ಮುಗಿದ ನಂತರ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಇಲಾಖಾ ನಿಯಮಾನುಸಾರ ಕ್ರಮ ತೆಗೆದುಕೊಂಡಿದ್ದೇವೆ. ಒಟ್ಟಾರೆ ಎಕ್ಸಾಮು ಸುಸೂತ್ರವಾಗಿ ನಡೀಲಿಕ್ಕೆ ಇಲಾಖೆ ಏನು ನಿಯಮಗಳನ್ನು ಹೇಳಿದೆ ಅಷ್ಟನ್ನು ಕೂಡ ನಾವು ಕ್ರಮವನ್ನು ತೆಗೆದುಕೊಂಡು ನಮ್ಮ ತಾಲೂಕಿನಲ್ಲಿ ಕಟ್ಟುನಿಟ್ಟಾಗಿ ಒಬ್ಬ ಇಲಾಖೆ ನಿಯಮಾನುಸಾರ ಪರೀಕ್ಷೆಯನ್ನು ನಡೆಸಲಿಕ್ಕೆ ನಾವೆಲ್ಲ ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಒಟ್ಟು ಮೂರು ಸಾವಿರದ ಆರುನೂರ ಮೂವತ್ತ್ನಾಲ್ಕು ಮಕ್ಕಳು, ಅಂದರೆ fresh candidate, repeaters, private candidate ಎಲ್ಲ ಸೇರಿಸಿ ಮೂರು ಸಾವಿರದ ಆರುನೂರ ಮೂವತ್ತ್ನಾಲ್ಕು. ಅದರಲ್ಲಿ ಗಂಡು ಸಾವಿರದ ಒಂಬೈನೂರ ನಲವತ್ತ ನಾಲ್ಕು, ಬಾಲಿಕೆಯರು ಸಾವಿರದ ಆರುನೂರ ತೊಂಬತ್ತು ಮಕ್ಕಳಿದ್ದಾರೆ. ಒಟ್ಟು ಇದರಲ್ಲಿ ಮೂವತ್ತೊಂಬತ್ತು ಸರ್ಕಾರಿ ಹೈಸ್ಕೂಲ್ ಇದೆ, ಅನುದಾನಿತ ಹದಿನೆಂಟು ಸ್ಕೂಲ್ ಇದೆ, ಅನುದಾನ ರಹಿತ ಇಪ್ಪತ್ತ ಐದಿದೆ, ವಸತಿ ಸ್ಕೂಲ್ಗಳು ಆರಿದೆ. ಒಟ್ಟು ಎಂಬತ್ತೆಂಟು ಪ್ರೌಢಶಾಲೆಗಳು ನಮ್ಮ ತಾಲೂಕಿನಲ್ಲಿ ಇವೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರವೀಶ್, ಜಿಲ್ಲಾ ಕಾರ್ಯದರ್ಶಿ ಕೆಪಿ ನಾಗೇಶ್, ತಾಲೂಕು ಶಿಕ್ಷಣಾಧಿಕಾರಿಗಳ ಸಂಘದ ಅಧ್ಯಕ್ಷ ದೇವರಾಜ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಂಜುನಾಥ್, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ತಾಲೂಕು ಅಧ್ಯಕ್ಷ ಅನಂತಗೌಡ, ಇಸಿಒಗಳಾದ ನಟೇಶ್, ಮಹೇಶ್, ಲೋಕೇಶ್, ಸುಬ್ರಹ್ಮಣ್ಯ ಹಾಗೂ ಮಾದೇಸ್ವಾಮಿ ಹಾಜರಿದ್ದರು.